ಸಾಕು ಪ್ರಾಣಿಗಳಾದ ನಾಯಿ, ಬೆಕ್ಕು ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಆದ್ರೆ ಪ್ರಾಣಿಗಳು ಅನಾರೋಗ್ಯಕ್ಕೆ ತುತ್ತಾದ್ರೆ ಅವುಗಳ ಸಹವಾಸವೇ ಸಾಕಪ್ಪ ಅನಿಸಿಬಿಡುವ ಈಗಿನ ಕಾಲದಲ್ಲಿ ಮಂಗಳೂರು ಹಾಗೂ ಜಿಲ್ಲೆಯ ನಾನಾ ಭಾಗಗಳಲ್ಲಿ ಬೀದಿ ಬದಿಯಲ್ಲಿ ಅನಾಥವಾಗಿ ಆಹಾರ ಸಿಗದೆ ರೋಗಗಳಿಂದ ಬಳಲಿ ನರಳಾಡುತ್ತಿದ್ದ ರೋಗ ಪೀಡಿತ ನಾಯಿ ಬೆಕ್ಕುಗಳನ್ನ ತಮ್ಮ ಮನೆಗೆ ತಂದು ಆ ಪ್ರಾಣಿಗಳ ಆರೋಗ್ಯವನ್ನ ಸಮತೋಲನಗೊಳಿಸಲು ಸೂಕ್ತವಾದ ಪ್ರೋಟೀನ್, ವಿಟಮಿನ್ ಅಂಶವುಳ್ಳ ಆಹಾರವನ್ನ ನೀಡಿ ಉತ್ತಮ ವೈದ್ಯಕೀಯ ಚಿಕಿತ್ಸೆಯೊಂದಿಗೆ ತಪಾಸಣೆಗೊಳಪಡಿಸಿ ಅವು ಗುಣಮುಖ ಆದ ಬಳಿಕ ಪ್ರಾಣಿಗಳಿಗೆ ಮರುಜೀವ ನೀಡುತ್ತಾ ಕರುಣಾಮಯಿಯಂತೆ ನೆರವಾಗುವ ಕಾಯಕದಲ್ಲಿ ತೊಡಗಿರುವವರು ಮಂಗಳೂರಿನ ಉಜ್ಜೋಡಿ ನಿವಾಸಿ, ಮಾತೃ ಹೃದಯಿ, ಪ್ರಾಣಿ ಪ್ರೇಮಿಯಾಗಿರುವ ಉಷಾ ಸುವರ್ಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಿಸಸ್ ತುಳುನಾಡು ಸ್ಪರ್ಧೆಯಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ ಉಷಾ ಅವರಿಗೆ ನಂತರ ಅವಕಾಶಗಳ ಆಗರವೇ ಹರಿದು ಬಂದಿತ್ತು. ಆದರೆ ಪ್ರಾಣಿಗಳ ಮೇಲಿನ ಅಪಾರವಾದ ಪ್ರೇಮ ಎಲ್ಲ ಅವಕಾಶಗಳನ್ನ ಬದಿಗೆ ಸರಿಸುವಂತೆ ಮಾಡಿತ್ತು. ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ, ಕಾಳಜಿ ಮತ್ತು ಸಹೃದಯ ಭಾವವುಳ್ಳ ಇವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಬೀದಿ ಬದಿಯ ಸಾವಿರಾರು ಅನಾರೋಗ್ಯ ಪೀಡಿತ ನಾಯಿ ಬೆಕ್ಕುಗಳನ್ನ ಮನೆಗೆ ತಂದು ಆರೈಕೆ ಮಾಡುತ್ತಿದ್ದಾರೆ. ಶ್ವಾನಗಳ ಆರೋಗ್ಯಕ್ಕೆ ಹೆಚ್ಚಿನ ಸಮಯ ನೀಡುವ ಇವರ ಸೇವೆಗೆ ದಾನಿಗಳ ನೆರವು ಸಿಗುತ್ತಿದ್ದು, ಶ್ವಾನಗಳ ಆಹಾರ ಮತ್ತು ಔಷಧವನ್ನ ಸಿಕ್ಕ ನೆರವಿನಿಂದಲೇ ಖರೀದಿಸಿ ಸಲಹುತ್ತಿದ್ದಾರೆ.
ಎಲ್ಲಿಡ್ದೆ ಪ್ರಾಣಿಲ್ ಪಂಡ ಮಸ್ತ್ ಇಷ್ಟ. ಮಾಮೂನ ಕೈಟ್ ಮಸ್ತ್ ಸರಿ ಆನ್ ಪೆಟ್ಟು ತಿಂತೆ. ಪುಚ್ಚ ಉರ್ಚುಂಡು ಏ ಕ್ಲೀನ್ ಮನ್ಪೊಡು ಪಂದ ಆಂಡಲ ಯಾನ್ ಕ್ಲೀನ್ ಮಂತದ ಪೆಟ್ಟು ತಿನ್ನೊಂದುಲ ಪ್ರಾಣಿಲ ಒಂಜಿ ಸೇವೆ ಮಂತೊಂದಿತ್ತೆ, ಐಕ್ಲೆನ್ ಮೋಕೆ ಮಂತೊಂದಿತ್ತೆ. ಅಂಚೆನೆ ಅಲ್ಪಡ್ದು ಎನ್ನ ಜರ್ನಿ ಸ್ಟಾರ್ಟ್ ಆಂಡ್. ಮೇನ ಪುದರ್ ಬಬ್ಲಿ ಪಂದ್. ಇಂಬೆ ಎಂಕ್ ಹೈವೇಡ್ ತಿಕ್ಕಿನಿ. ಹೈವೇಡ್ ಒಂಜಿ ಕಡೆ ಆಕ್ಸಿಡೆಂಟ್ ಆದ್ ನಾಯಿ ರೋಡ್ ಬೂರ್ದಿತ್ತನ್. ಬೊಕ ಏರ ಒಂಜಿ ಜನ ರಡ್ಡ್ ಜನ ತೂದು ಅವೇನ್ ಒಯ್ತದ್ ಬಸ್ ಸ್ಟ್ಯಾಂಡ್ ಜಪುಡಾದಿತ್ತೆರ್. ಬೊಕ ಎಂಕ್ ಕಾಲ್ ಮಂತೇರು. ಕಾಲ್ ಮಂತಿನಪಗ ಯಾನ್ ಪೋದು ತೂನಗ ನಾಯಿ ಜೈದಿನವ್ಲು ಇತ್ತುಂಡು. ಬೊಕ್ಕ ಯಾನ್ ರಿಕ್ಷಾಡ್ ಪಾಡ್ದು ಕೊನೊದು ಫಸ್ಟ್ ಎಕ್ಸ್ರೇ ದೆಪ್ಪಾಯ. ಎಕ್ಸ್ರೇ ದೆತ್ತು ತೂನಗ ಆಯಗ್ ಮೂಜಿ ಕಡೆ ಫ್ರಾಕ್ಚರ್ ಆದಿತ್ತುಂಡು. ಈ ಮೇಟ್ ರೈಟ್ ಲೆಫ್ಟ್ ಬೊಕ್ಕ ಮಿಡಲ್ ಸ್ಪೈನಲ್ ಕಾರ್ಡ್ ಮೂಜಿ ಕಡೆ ಫ್ರಾಕ್ಚರ್ ಆದಿತ್ತುಂಡು. ಬೊಕ್ಕ ಡಾಕ್ಟರ್ ಪಂಡೇರ್ ಸರ್ಜರಿ ಆವೊಡು ಪಂದ್. ಅಂಚನೆ ಬೊಕ್ಕ ನಾಲ್ ಜಂತ ಹೆಲ್ಪ್ ಯಾನ್ ಅಂದೇನು ಸರ್ಜರಿ ಮನ್ಪಾಯೆ. ದಿನಕ್ಕೊಂಜಿ ರಡ್ಡ್ ರಡ್ಡ್ ಬೆಡ್ಶೀಟ್ ಆತ್ ಬ್ಲೀಡಿಂಗ್ ಆದ್ ಸ್ಮೆಲ್ ಬರೊಂದಿತ್ತು, ನೆತ್ತೆರ್ ಪೋವೊಂದಿತ್ತುಂಡು, ಹಿಮೋಗ್ಲೋಬಿನ್ ಕಂಪ್ಲೀಟ್ ಡೌನ್ ಆದಿತ್ತುಂಡು, ಮಸ್ತ್ ಒಂಜಿ ಕ್ರಿಟಿಕಲ್ ಇತ್ತೆ. ಎಂದಿನೇನೆ ಇಂಬೆ ಒಂಜಿ ಅಟ್ಲೀಸ್ಟ್ ಈತ ನಡಪೆ ಪಂದ ಪಂಡ ಜೈದಿನವ್ಲು ಇಜ್ಜಿತ್ತೆ ಅಲ್ಪರ್ದ ಆಯ್ಗ್ ಯೂರಿನ್ ಮೋಷನ್ ಬೋಡಿತ್ತನಂಡ ಆಯ್ ಒಂಜಿ ಸೈಡ್ ಪೋದು ಮನ್ಪುವೆ ಇತ್ತೆ ಆಯನ ಬೇಲೆ ಆಯ್ ಮನ್ಪುವೆ. ಪ್ರಾಣಿಲ್ ಪಂಡಕ ನಮ್ಮ ಕನ್ನತ್ತ ಪಾಡಿಪಕ ಅಕ್ಲು ಹುಷಾರಿ ಜಾಕಲ ಪಾಡಿಗೆ ಉಪ್ಪಡು ಅಕ್ಲೆ ಫುಡ್ ನೀರ್ ದಿದ್ದು ಬುಡುಪು ಬುಡ್ದು ಬುಡುಪು ಅಂಚ ಯಾನ್ ಮನ್ಪುಜಿ. ದಾಯೆ ಪಂಡ ಹುಷಾರಿ ಜನ ಪ್ರಾಣಿಲಿಗೆ ಸ್ಪೆಷಲಿ ನಮ್ಮ ಒಂಚೂರು ಕೈತಲ್ ಕುಲ್ಲುದು ಟೈಮ್ ಸ್ಪೆಂಡ್ ಮನ್ಪುಡು, ಅಕ್ಲೆ ಪ್ರೀತಿ ಕೊರಡು. ದಾಯೆ ಪಂಡ ಅಕುಲು ಐಟ್ಲ ಹೀಲ್ ಆಪೇರು.
ಮೂಕ ಪ್ರಾಣಿಗಳನ್ನ ಆರೈಕೆ ಮಾಡುವ ಇವರ ಈ ನಿಸ್ವಾರ್ಥ ಸೇವೆಗೆ ಈಗಾಗಲೇ ಸಾಮಾಜಿಕ ಜಾಲತಾಣದ ವಿವಿಧ ವೇದಿಕೆಗಳಿಂದ ಸಾಕಷ್ಟು ಮಂದಿ ಬೆಂಬಲವನ್ನ ನೀಡಲು ಮುಂಬರುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಈ ಸಹೃದಯ ಕಾರ್ಯವನ್ನ ರಾಜ್ಯ ಹಾಗೂ ದೇಶದ ಪ್ರತಿಷ್ಠಿತ ವಿವಿಧ ಸಂಘ ಸಂಸ್ಥೆಗಳು ಗುರುತಿಸಿ ಸನ್ಮಾನಿಸಿದೆ.
ಒಂದೊಂಜಿ ಪರ್ಷಿಯನ್ ಕ್ಯಾಟ್ ಇತ್ತೆ ಎಂಕುಲು ಲೆಪ್ಪುನ್ ಪರ್ಷಿಯನ ಪಂದ್ ಪ್ರೀತಿಡ್. ಈ ಪುಚ್ಚದ ಸ್ಟೋರಿ ದಾದ ಪನ್ನ ಒಂಜಿ ನಾಲ್ ತಿಂಗಳು ದುಂಬು ಒಂಜಿ ಇಲ್ಲಡೆ ಸಾಂಕಿನಕುಲು ಅಕುಲು ರಡ್ಡ್ ಮೂಜಿ ಪುಚ್ಚೆ ಸಾಂಕದಿತ್ತೇರು. ಈ ಪುಚ್ಚೆಗ್ ಒಂಜಿ ಸ್ಕೇಬಿಸ್ ಪನ್ಪಿನ ಸೀಕ್ ಬೈದಂಡ ಅವು ಇಡೀ ಕೆಬಿಟ್ ಮೂಕುಡು ಮಾತ ಒಂಜಿ ಸಿಮೆಂಟ್ ಬತ್ತಿಲಕ ಅವು ಮೈಟ್ ಇನ್ಫೆಕ್ಷನ್ ಪನ್ಪೇರು. ಅವು ಮಸ್ತ್ ಒಂಜಿ ವರ್ಸ್ಟ್ ಅವು ಪ್ರಾಣಿಲೆಗೆ ಪುಚ್ಚೆಲೆಗೆ ಜಾಸ್ತಿ ಬರ್ಪುಂಡು. ಅವು ಎಂಚ ಸೀನ್ ಆದಿತ್ತನ್ ಪಂಡ ಪಾಪ ಸೈಯರ ಮುಟ್ಟ ಆದಿತ್ತನ್ ಅಕುಲು ಇಲ್ಲಗೆ ಸೇರ್ಸ ಒಂದಿಜ್ಜಾಂಡ್ ಪಿದೈ ಪಾಡ್ದೈಕ್ ಬಂಜಿಗ್ಲ ತಿಕ್ಕೊಂದಿಜ್ಜಾಂಡ್. ಡೇನೆ ಡಾಕ್ನಡೆ ಕೊನೆಯ ಬೋಡಿತ್ತಿನ ಮೆಡಿಕಲ್ ಟ್ರೀಟ್ಮೆಂಟ್ ಮಾತ ಕೊರಿಯ ವಾಶ್ ಕೊರಿಯ ವಾಶ್ ಕೊರ್ದು ಟ್ರಿಮ್ ಅಂತೆ ಟ್ರಿಮ್ ಅಂತದ್ದು ಮೆಡಿಸಿನ್ ದಾದೊಂಡು ಅವು ಸ್ಟಾರ್ಟ್ ಮಂತೆ ಅವು ಸ್ಟಾರ್ಟ್ ಮಂತಿತ್ತೆ. ಅವು ಹೊರ ಕಿನ್ನಿದಿದ್ದಲ ಆಂಡಿ ಪುಚ್ಚೆ ಬೇತಕ್ಲೆಗ್ ಹೊರ ಕೊರ್ದಿತ್ತೆ ಅನ್ ಸರಿ ಮಂತದ ಅನ್ ಬೇತಕ್ಲೆ ಕೊರ್ದಿತ್ತೆ. ಅಕುಲು ಕಿನ್ನಿದಿದ ಬೊಕ್ಕ ಅಕುಲು ಬೊಕ್ಕ ಇಲ್ಲಡ ಪುಚ್ಚೆ ಜಾಸ್ತಿ ಆಪುಂಡು ಎಂಕ್ಲೆ ಪುಚ್ಚೆ ಬೊರ್ಚಿ ಪಂಡೇರು ಆ ಕಿನ್ನಿಲೇನು ಪೂರ ಅಕುಲು ಅಡಾಪ್ಷನ್ ಕೊರಿಯೇರು. ಆಯ್ ಬೊಕ್ಕ ಯಾನ್ ಅಪ್ಪೆನ್ ಪತ್ತೊಂಬತ್ತೆ ಇಲ್ಲಾಗ ಪತ್ತೊಂಬತ್ತದ ಯಾನ್ ಒಂಜಿ ವಾರ ಬುಡಿ ಬೊಕ್ಕ ಮೊಲೆಗ್ ಕಿನ್ನಿದಿ ಒಂದಿಲ್ಲಕ ನ್ಯೂಟರ್ಲ ಮಂತೆ ಆಪರೇಷನ್ ಮಂತೆ.
ನಾ ಮಮ್ಮಿ ಮನ್ಪುನ ಬೇಲೆ, ಲೈಕ್ ರೆಸ್ಕ್ಯೂ ಮನ್ಪುನ ಬೇಲೆ, ಇಟ್ಸ್ ಯಾನ್ ಎಂಕ್ ಮಸ್ತ್ ಖುಷಿ ಆಪುಂಡು. ಪ್ಯಾರಲೈಸ್ ಆದುಪ್ಪಡ್ ಇಜ್ಜಿಂಡ ಮಸ್ತ್ ಫುಲ್ ಒಂದು ಇಂಚಿನ ಮಸ್ತ್ ಹರ್ಟ್ ಆದಿತ್ತಿನ ಆನಿಮಲ್ಸ್, ವಾಕ್ ಮನ್ಪೆರ ಆವಂದಿನ ಇಜ್ಜಿಂಡ ಲಕ್ಕೆರ ಆವಂದಿನ ಆನಿಮಲ್ಸ್ ಪೂರ ಕಂತುದಾರ್ ಟ್ರೀಟ್ ಮನ್ಪೆರ್.
ಉಂದು ಪೂರ ಪ್ರಾಣಿಲೇನು ಪೂರ ಅಲ್ಲಿ ರೆಸ್ಕ್ಯೂ ಮನ್ಪುವಲ್ ಪೋದು ಸಾದಿರ್ ಪೋಪಿನ ಬೂರ್ದಿನ ಪ್ರಾಣಿಲೇನು ಇಲ್ಲ ಪೂರ ಕೊಂದತ್ತದು ಕ್ಯೂರ್ ಮಂದಲ್ ಪೂರ ಪಿರ ಅಕ್ಲೆಗ್ ಅಕ್ಲೆ ಕೊರ್ತಾಲ್. ಎಂಕ್ಲೆಗ್ ಬಾರಿ ಪುಚ್ಚೆ ಬಣ್ಣ ಎಂಕ್ ದುಮುನಿಚಲ ಬಾರಿ ಪ್ರೀತಿ, ನಾಯಿಲ ಎಂಕ್ ಬಾರಿ ಪ್ರೀತಿ.
ಯಾನೊಂಜಿ ಪ್ರಾಣಿಲ್ನ ಸೇವೆ ಮಂತೊಂದುಲ್ಲೆ ಪಂದ್ ಎಂಕ್ ನಿಜವಾದ್ಲ ಪ್ರೌಡ್ ಫೀಲ್ ಆಪುಂಡು. ದಾಯೆ ಪಂಡ ಒಂಜಿ ಮೂಕ ಪ್ರಾಣಿಲ್ನ ಸೇವೆ ಪಂಡ ಎಂಕ್ ಅವ್ವೇ ದೇವೆರ್ನ ಸೇವೆ. ದೇವೆರ್ ಎಂಕ್ ಅವಕಾಶ ಕೊರ್ತೇರು ಮನ್ಪೆರೆ. ಎಂಕ್ ಏತ್ ಮುಟ್ಟ ಎನ್ನ ಒಂಜಿ ಆರೋಗ್ಯ ಎಡ್ಡೆ ಉಪ್ಪುಂಡು ಆತ್ ಮುಟ್ಟ ಯಾನ್ ಇಂಚಿನ ಒಂಜಿ ಹುಷಾರಿ ಜನ ಪ್ರಾಣಿಲೆಗೆ ಯಾನ್ ಹೆಲ್ಪ್ ಮನ್ಪೆ, ಐಕ್ ಎನ್ನಡ್ದ ಆಪುನಾತ್ ಯಾನ್ ಮನ್ಪೆ.
ಇವರ ಈ ಕಾರ್ಯ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಮಾದರಿಯಾಗಿ ಇನ್ನಷ್ಟು ಸಹಾನುಭೂತಿಯುಳ್ಳ ನಾಯಿ ಮತ್ತು ಬೆಕ್ಕುಗಳಿಗೆ ಆಸರೆಯನ್ನ ನೀಡುವ ಸ್ಫೂರ್ತಿದಾಯಕ ಬದುಕು ಇವರದಾಗಲಿ ಎಂಬುದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ Veekshitha, Alva's news time, Mangaluru.